ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನೆಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ಯುದ್ಧಾರಂಭ ಮತ್ತು ಸರ್ಪಾಸ್ತ್ರ ನಿವಾರಣೆಯ ಕಥೆಯನ್ನು ತಿಳಿಸಿಕೊಡುತ್ತೇವೆ. ಯುದ್ಧಕ್ಕೆ ರಾಮ ರಾವಣರ ಸೇನೆ ಸಜ್ಜಾಗಿತ್ತು. ಶ್ರೀರಾಮನು ಸೇನೆಯ ಮುಂಭಾಗದಲ್ಲಿ ನಿಂತು ಎಲ್ಲ ಕಡೆ ನೋಡಿದ ಮತ್ತು ಎಲ್ಲ ವಾನರರಿಗೆ ಹೇಳಿದ, ನಾವೀಗ ಯುದ್ಧಕ್ಕೆ ತಯಾರಾಗಿದ್ದೇವೆ. ಯುದ್ಧ ಆರಂಭಿಸುವ ಮೊದಲು ರಾವಣನಿಗೆ ಇನ್ನೊಂದು ಅವಕಾಶ ಕೊಡೋಣ. ನಾವು ಅಂಗದನನ್ನು ನಮ್ಮ ಕಡೆಯ ರಾಯಭಾರಿಯಾಗಿ ರಾವಣನ ಬಳಿಗೆ ಕಳುಹಿಸೋಣ ಎಂದ. ನಂತರ ಅಂಗದನ ಬಳಿ ರಾಮನು, ಅಂಗದ, ರಾವಣನ ಹತ್ತಿರ ಹೋಗಿ ಹೀಗೆ ಹೇಳು, ರಾವಣ, ನಾನು ರಾಮನ ರಾಯಭಾರಿಯಾಗಿ ಬಂದಿದ್ದೇನೆ. ನಮ್ಮ ಇಡೀ ಸೇನೆ ಯುದ್ಧಕ್ಕೆ ಸಿದ್ಧವಾಗಿದೆ. ಶ್ರೀರಾಮನು ಒಂದು ಮಾತು ಹೇಳಿದರೆ ಇಡೀ ಲಂಕೆಯನ್ನು ಸುಟ್ಟು ಹಾಕಿ ಬಿಡುತ್ತೇವೆ. ನೀನೊಬ್ಬ ಮಾಡಿದ ಕೆಲಸದಿಂದ ಇಡೀ ನಿನ್ನ ರಾಜ್ಯದ ಎಲ್ಲರೂ ಕಷ್ಟಪಡಬೇಕಾಗಿದೆ. ಆದ್ದರಿಂದ ಈಗಲಾದರೂ ರಾಮನನ್ನು ಕ್ಷಮೆ ಕೇಳಿ ಸೀತೆಯನ್ನು ರಾಮನಿಗೆ ಒಪ್ಪಿಸು, ಯುದ್ಧವನ್ನು ತಪ್ಪಿಸು. ನಿನ್ನ ರಾಜ್ಯವು ನಿನಗೇ ಉಳಿಯುತ್ತದೆ, ಲಕ್ಷಾಂತರ ಜನರ ಸಾವು ತಪ್ಪುತ್ತದೆ ಎಂದು ಹೇಳು. ಆಗಲೂ ರಾವಣನು ಒಪ್ಪದಿದ್ದರೆ ಆಗ ನಾವು ಯುದ್ಧ ಮಾಡೋಣ ಎಂದ. ಶ್ರೀರಾಮನ ಮಾತು ಕೇಳಿ ಅಂಗದನು ರಾವಣ ಇದ್ದಲ್ಲಿಗೆ ಬಂದನು. ರಾವಣ ಇದ್ಯಾರು ಎಂದು ಯೋಚಿಸುವಾಗಲೇ ಅಂಗದನು, ರಾವಣ, ನಾನು ವಾಲಿಯ ಮಗ, ನನ್ನ ಹೆಸರು ಅಂಗದ, ಸುಗ್ರೀವ ಸೈನ್ಯದ ಸೇನಾಧಿಪತಿ. ನಾನು ರಾಮನ ರಾಯಭಾರಿಯಾಗಿ ಬಂದಿದ್ದೇನೆ ಎಂದು ತನ್ನ ಪರಿಚಯ ಮಾಡಿಕೊಂಡ. ನಂತರ ಶ್ರೀರಾಮ ಹೇಳಿದ್ದ ವಿಷಯವನ್ನೆಲ್ಲ ಹೇಳಿದ. ರಾವಣನಿಗೆ ತುಂಬ ಕೋಪ ಬಂತು. ಅವನು, ಇಲ್ಲ, ಯಾವುದೇ ಕಾರಣಕ್ಕೂ ಸೀತೆಯನ್ನು ಹಿಂದಿರುಗಿಸುವುದಿಲ್ಲ, ಯುದ್ಧವೂ ನಿಲ್ಲುವುದಿಲ್ಲ. ಆ ರಾಮನನ್ನು ಕಂಡರೆ ನನಗೆ ಸ್ವಲ್ಪವೂ ಹೆದರಿಕೆ ಇಲ್ಲ, ಯುದ್ಧಕ್ಕೆ ನಾನು ಸಿದ್ಧನಿದ್ದೇನೆ ಎಂದ. ಅಂಗದನು ರಾಮನ ಬಳಿ ವಾಪಸ್ಸು ಬಂದು ಈ ವಿಷಯವನ್ನು ಹೇಳಿದ. ಶ್ರೀರಾಮನು ಕೋಪಗೊಂಡು, ಮೂರ್ಖರಿಗೆ ಬುದ್ಧಿ ಹೇಳುವುದರಿಂದ ಏನೂ ಪ್ರಯೋಜನವಿಲ್ಲ, ಅವರ ವಿನಾಶವನ್ನು ಅವರೇ ತಂದುಕೊಳ್ಳುತ್ತಿದ್ದಾರೆ, ಜೊತೆಗೆ ಅವನೊಡನೆ ಇರುವ ಜನರಿಗೂ ಕೆಟ್ಟದಾಗುತ್ತಿದೆ. ಅಂಗದ, ನಿನ್ನ ರಾಯಭಾರ ವಿಫಲವಾಯಿತು, ಹಾಗಾಗಿ ಇನ್ನು ಯುದ್ಧವನ್ನು ಘೋಷಿಸುವುದು ಅನಿವಾರ್ಯವಾಗಿದೆ ಎಂದು ಹೇಳಿ ಸುಗ್ರೀವನ ಬಳಿ ಯುದ್ಧವನ್ನು ಆರಂಭಿಸೋಣ ಎಂದ. ಅದನ್ನು ಕೇಳಿದ ಕೂಡಲೇ ಸುಗ್ರೀವನ ಸೇನೆ ಹುರುಪಿನಿಂದ ಯುದ್ಧ ಪ್ರಾರಂಭ ಮಾಡಿದರು. ದೊಡ್ಡ ದೊಡ್ಡ ಮರಗಳನ್ನು, ಬಂಡೆಗಳನ್ನು ರಾಕ್ಷಸರ ಮೇಲೆ ಬಿಸಾಕಿದರು. ರಾಕ್ಷಸರನ್ನ ಪರಚಿ ಗಾಯ ಮಾಡಿದರು. ಹೀಗೆ ವಿಚಿತ್ರವಾಗಿ ಯುದ್ಧ ನಡೆಯುತ್ತಲೇ ಇತ್ತು. ರಾಕ್ಷಸರಿಗೆ ಇದು ಹೊಸತು. ಅವರು ಇದ್ದಕ್ಕಿದ್ದಂತೆ ಎರಗಿದ ಕೋತಿಗಳ ಪ್ರಹಾರ ತಡೆಯಲು ಆಗಲಿಲ್ಲ. ಸ್ವಲ್ಪ ಸಮಯ ಆದ ಮೇಲೆ ಅವರು ಸಾವರಿಸಿಕೊಂಡು ಆಯುಧಗಳಿಂದ ಯುದ್ಧ ಮಾಡಲು ಶುರು ಮಾಡಿದರು. ರಾಕ್ಷಸರೆಲ್ಲ ಯುದ್ಧದಲ್ಲಿ ಪರಿಣಿತರು. ಅವರು ವರ್ಷಗಟ್ಟಲೆ ಶಸ್ತ್ರ ಅಸ್ತ್ರದಲ್ಲಿ ಪರಿಣಿತಿ ಪಡೆದಿದ್ದರು. ವಾನರ ಸೇನೆಯ ಬಳಿ ಯಾವ ಅಸ್ತ್ರವೂ ಇರಲಿಲ್ಲ.
ಮರ, ಬೆಟ್ಟ, ಗುಡ್ಡ, ಕಲ್ಲು ಬಂಡೆ, ಹಲ್ಲು, ಉಗುರುಗಳೇ ಅವರ ಆಯುಧವಾಗಿತ್ತು ಮತ್ತು ಅಸ್ತ್ರವಾಗಿತ್ತು. ಆದರೆ ಇದೆಲ್ಲಕ್ಕಿಂತ ದೊಡ್ಡ ಆಯುಧವೊಂದಿತ್ತು, ಅದೇ ಶ್ರೀರಾಮನಾಮ. ಶ್ರೀರಾಮನ ಹೆಸರು ಹೇಳುತ್ತಲೇ ಅವರಿಗೆ ಶಕ್ತಿ, ಹುರುಪು, ಸ್ಫೂರ್ತಿ ಉಕ್ಕುತ್ತಿತ್ತು. ಅಲ್ಲದೆ ವಾನರರು ಯಾವುದೇ ಸ್ವಾರ್ಥವಿಲ್ಲದೆ ಧರ್ಮಕ್ಕಾಗಿ ಯುದ್ಧ ಮಾಡುತ್ತಿದ್ದರು. ಧರ್ಮಕ್ಕಾಗಿ ಅವರ ಪ್ರಾಣವನ್ನೇ ಪಣವಾಗಿ ಇಟ್ಟು ಯುದ್ಧ ಮಾಡುತ್ತಿದ್ದರು. ಹೀಗೆ ಯುದ್ಧ ಜೋರಾಗುತ್ತಾ ಹೋಯಿತು. ಯುದ್ಧದಲ್ಲಿ ಹಲವಾರು ರಾಕ್ಷಸರು, ಕಪಿಗಳು ಸತ್ತು ಬಿದ್ದರು. ರಾತ್ರಿಯೂ ಯುದ್ಧ ಮುಂದುವರೆಯಿತು. ರಾವಣನ ಮಗ ಇಂದ್ರಜಿತ್ತನು ಮಾಯಾಯುದ್ಧ ಆರಂಭಿಸಿದನು. ಸ್ವತಃ ಶ್ರೀರಾಮನೇ ಈಗ ಅವನನ್ನು ಎದುರಿಸಲು ಬಂದನು. ಅವರಿಬ್ಬರ ಬಾಣಗಳು ಪರಸ್ಪರ ತಾಗಿದಾಗ ಮಿಂಚು ಬಂದಂತೆ ಆಗುತ್ತಿತ್ತು. ಇದರಿಂದ ರಾಮ ಲಕ್ಷ್ಮಣರ ಮೈಮೇಲೂ ಗಾಯಗಳಾದವು. ಹೀಗೆ ಶ್ರೀರಾಮನ ಬಾಣಗಳನ್ನು ತಡೆಯಲು ಆಗದೆ ಇಂದ್ರಜಿತನು ಸರ್ಪಾಸ್ತ್ರ ಪ್ರಯೋಗ ಮಾಡಿದನು. ಅದು ಶ್ರೀರಾಮ ಮತ್ತು ಲಕ್ಷ್ಮಣರನ್ನು ಬಂಧಿಸಿತು. ಇಬ್ಬರೂ ಪ್ರಜ್ಞೆ ತಪ್ಪಿ ಬಿದ್ದರು. ಆಗ ಇಂದ್ರಜಿತ್ನು ಗೆದ್ದ ಖುಷಿಯಲ್ಲಿ ವಾಪಸ್ಸು ಲಂಕೆಗೆ ಹೋದನು. ರಾಮ ಲಕ್ಷ್ಮಣರು ಪ್ರಜ್ಞೆ ತಪ್ಪಿದ್ದನ್ನು ನೋಡಿ ವಾನರ ಸೇನೆಗೆ ತುಂಬ ಭಯವಾಯಿತು. ಈಗೇನು ಮಾಡುವುದು ಎಂದು ದಿಕ್ಕೇ ತೋಚದಂತೆ ಕುಳಿತರು. ವಿಭೀಷಣನು ಅವರನ್ನ ಎಬ್ಬಿಸಲು ಪ್ರಯತ್ನಪಟ್ಟನು, ಆದರೆ ಏಳಲಿಲ್ಲ. ಸ್ವಲ್ಪ ಸಮಯ ಕಾದಾಗ ರಾಮನು ಎದ್ದನು. ಆದರೆ ಲಕ್ಷ್ಮಣ ಇನ್ನೂ ಎದ್ದಿರಲಿಲ್ಲ, ಪ್ರಜ್ಞಾಹೀನನಾಗೇ ಬಿದ್ದಿದ್ದನು. ರಾಮನು ಈಗ ತಲೆ ಕೆಡಿಸಿಕೊಂಡನು, ಇನ್ನೂ ಲಕ್ಷ್ಮಣ ಎದ್ದಿಲ್ಲವಲ್ಲ ಎಂದು. ಅಷ್ಟು ಹೊತ್ತಿಗೆ ಸರಿಯಾಗಿ ಜೋರಾಗಿ ಬಿರುಗಾಳಿ ಬೀಸಿತು. ಆಕಾಶದಲ್ಲಿ ದೊಡ್ಡ ರೆಕ್ಕೆಗಳುಳ್ಳ ಗರುಡನು ವಿಶಾಲವಾದ ರೆಕ್ಕೆಯನ್ನು ಬೀಸಿ ರಣರಂಗಕ್ಕೆ ಬಂದ. ಸರ್ಪಾಸ್ತ್ರವನ್ನು ನಿವಾರಣೆ ಮಾಡಿದ. ವಾನರರಿಗೆಲ್ಲ ಖುಷಿಯಾಯಿತು. ಲಕ್ಷ್ಮಣನಿಗೆ ಪ್ರಜ್ಞೆ ಬಂದಿತು. ಎಲ್ಲರೂ ಗರುಡನಿಗೆ ಕೃತಜ್ಞತೆ ಹೇಳಿದರು. ಮುಂದಿನ ವಿಡಿಯೋದಲ್ಲಿ ರಾವಣನ ತೇಜೋಭಂಗದ ಕಥೆಯನ್ನು ತಿಳಿಸಿಕೊಡುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.